ನಮಸ್ತೆ ಕರ್ನಾಟಕ. ಈ ಒಂದು ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಸನಾತನ ಧರ್ಮದ ಹಬ್ಬ ಮಹಾಕುಂಭ ಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ. ಜೊತೆಗೆ ಈ I I T ಬಾಬಾನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಣೆ ಮೇಲೆ ಭಸ್ಮ, ಉದ್ದ ಕೂದಲು, ಕವಡೆ, ರುದ್ರಾಕ್ಷಿ ಧರಿಸಿ ಬಾಯ್ತುಂಬ ನಗುವ ಈ ಬಾಬಾನ ಹೆಸರು I I T ಬಾಬಾ ಅಂತ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವ ಮಹಾಕುಂಭ ಮೇಳದ ಸೆಂಟರ್ ಆಫ್ the attraction ಈ I I T ಬಾಬಾ ಆಗಿದ್ದಾರೆ. ಈ Abhay Singh alias I I T Baba ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾರೆ. ಬರೋಬ್ಬರಿ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಬರೋ ಜಾಬನ್ನು ಬಿಟ್ಟು, ಹಾಗೆ ನಾಲ್ಕು ವರ್ಷ ಪ್ರೀತಿಸಿದ್ದ ಹುಡುಗಿಯನ್ನು ಕೂಡ ಬಿಟ್ಟು ಆಧ್ಯಾತ್ಮಿಕತೆ ಕಡೆಗೆ ಮುಖವನ್ನು ಮಾಡಿದ್ದ ಈ I I T Baba life journey ಈಗ ಎಲ್ಲರ ಗಮನ ಸೆಳೀತಾ ಇದೆ. ಅಭಯ್ ಸಿಂಗ್ ಎಂಬ ಪದವೀಧರ ಸನ್ಯಾಸಿ ಆಗಿದ್ದಾದರೂ ಹೇಗೆ? ಆಧ್ಯಾತ್ಮಿಕತೆ ಹಾದಿ ತುಳಿಯಲು ಕಾರಣವಾದರೂ ಏನು? ಇವರ ಬಾಳಲ್ಲಿ ನಡೆದಂಥ ಅದೊಂದು ಘಟನೆ ಇವರನ್ನು ಸಾಧು ಆಗುವಂತೆ ಮಾಡ್ತಾ, ಪೋಷಕರು ಕರೆದ್ರೂ ಕೂಡ ಹೋಗಲು ನಿರಾಕರಿಸ್ತಾ ಇರುವಂಥ I I T Baba history ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮಹಾಕುಂಭಮೇಳದ ಹೊತ್ತಲ್ಲಿ I I T ಬಾಬಾ ಭಾರಿ ಸದ್ದು ಮಾಡ್ತಿದ್ದಾರೆ, ಜೊತೆಗೆ ವೈರಲ್ ಆಗ್ತಿದ್ದಾರೆ. ವರ್ಷಕ್ಕೆ ಮೂವತ್ತಾರು ಲಕ್ಷ ರೂಪಾಯಿ ಪ್ಯಾಕೇಜ್ ಇರುವಂಥ ಕೆಲಸ, ಭರವಸೆಯ ವೃತ್ತಿ ಜೀವನವನ್ನು ತೊರೆದು ಆಧ್ಯಾತ್ಮಿಕತೆ ಹಾದಿಗತ್ತ ಮುಖ ಮಾಡಿ ನಿಂತಿದ್ದ ಈ I I T ಬಾಬಾ ಇವರು ಮೂಲತಃ ಹರಿಯಾಣದವರು. ಇವರ ಹೆಸರು ಅಭಯ್ ಸಿಂಗ್ ಅಂತ. ಮೂವತ್ತಾರು ವರ್ಷದ ಅಭಯ್ ಸಿಂಗ್ ತಮ್ಮ ಯುನಿಕ್ ಜರ್ನಿಯಿಂದ ಎಲ್ಲರಿಗಿಂತ ವಿಭಿನ್ನವಾಗಿ ಕುಂಭಮೇಳದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಚಿಕ್ಕಂದಿನಿಂದಲೂ ಆಧ್ಯಾತ್ಮಿಕತೆಯ ಒಲವು ಹೊಂದಿದ್ದ ಅಭಯ್ ಸಿಂಗ್ ಮೂರು ವರ್ಷಗಳ ಹಿಂದೆ ಸನ್ಯಾಸಿಯಾಗಿದ್ದಾರೆ. ಬಾಲ್ಯದಲ್ಲಿ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದ ಅಭಯ್ ಸಿಂಗ್ ಲೌಕಿಕ ಜೀವನವನ್ನು ತೊರೆದು ದೈವದ ಹಾದಿಯನ್ನು ತುಳಿತಿದ್ದಾರೆ. ಅಭಯ್ ಸಿಂಗ್ ಹೇಳುವಂತೆ ಅವರ ಬಾಲ್ಯ ಜೀವನ ಅಷ್ಟೊಂದು ಸರಿಯಾಗಿದ್ದಿರಲ್ವಂತೆ. ಅವರ ತಂದೆ ತಾಯಿ ಯಾವಾಗಲೂ ಜಗಳ ಆಡ್ತಾ ಇದ್ದಾರಂತೆ. ಅದೊಂದು ಅವರ ಮೇಲೆ ಭಾರೀ ಪರಿಣಾಮವನ್ನು ಬೀರಿತ್ತು. ಆದರೂ ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದಿದ್ದ ಅಭಯ್ ಸಿಂಗ್ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದರು. ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ದು ಕೂಡ ಮಹಾದೇವನ ದಯೆಯಿಂದ ಅಂತ ಅಭಯ್ ಸಿಂಗ್ ಹೇಳ್ತಾರೆ. I I T ಬಾಂಬೆಯಿಂದ ಪದವಿ ಪಡೆದು ಕಾರ್ಪೊರೇಟರ್ ಜಗತ್ತಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿ ಅಭಯ್ ಸಿಂಗ್ ಬಳಿಕ ಆಟೋಗ್ರಫಿ ಹಾಗೂ ಆರ್ಟ್ ಕಡೆಗೆ ಮುಖ ಮಾಡ್ತಾರೆ. ಈ ಹೊತ್ತಲ್ಲಿ ಅವರನ್ನು ಆಧ್ಯಾತ್ಮಿಕತೆ ಜಗತ್ತು ಕೈ ಬೀಸಿ ಕರೆಯುತ್ತಿತ್ತು. ಅಂದಿನಿಂದ ಅವರು ಭಕ್ತಿಯ ಜೀವನವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. I I T ಬಾಂಬೆಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿ, ಡಿಸೈನಿಂಗ್ ಮತ್ತು ವಿಜುವಲ್ ಕಮ್ಯುನಿಕೇಷನ್ ಇದರಲ್ಲಿ ಮಾಸ್ಟರ್ ಡಿಗ್ರಿನ ಮಾಡ್ತಾರೆ. ಆದ್ದರಿಂದ Abhay Singh I I T Baba ಆಗಿ ಫೇಮಸ್ ಆಗಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ವಿವಿಧ ಸಂಸ್ಥೆಗಳ ವಿವಿಧ ಪ್ರಾಜೆಕ್ಟ್ಗಳಲ್ಲಿ I I T ಬಾಬಾ ಕೆಲಸ ಮಾಡಿದರು. ತಮ್ಮದೇ ಆದ ಗ್ರೇವಾಲ್ ಎಂಬ ಕಂಪನಿಯನ್ನು ಕೂಡ ಕಟ್ಟಿಕೊಂಡಿದ್ದರು. ಓಯೋ ರೂಮ್ ಸೇರಿದಂತೆ ಹಲವು ಪ್ರಮುಖ ಕಂಪನಿಗಳ ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡಿಕೊಂಡಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆನಡಾಗೆ ಶಿಫ್ಟ್ ಆದ ಇವರು ಸುಮಾರು ಮೂರು ವರ್ಷಗಳ ಕಾಲ ಅಲ್ಲಿಯೇ ಕೆಲಸ ಮಾಡಿದ್ದರು. ಕೆನಡಾದಲ್ಲಿ ಅವರಿಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಸಂಬಳವಾಗಿತ್ತು. ಅಂದರೆ ವರ್ಷಕ್ಕೆ ಮೂವತ್ತಾರು ಲಕ್ಷ ರೂಪಾಯಿ. ಇನ್ನು ಇದರ ಜೊತೆಗೆ ನಾಲ್ಕು ವರ್ಷಗಳ ಕಾಲ ಒಂದು ಹುಡುಗಿಯನ್ನು ಪ್ರೀತಿಸಿದ್ರು.
ಅಭಯ್ ಸಿಂಗ್ ಮದುವೆಯಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿದ್ದರು. ಆ ಹುಡುಗಿಯನ್ನು ಕೂಡ ದೂರ ಮಾಡಿಕೊಂಡ್ರು. ಇದಕ್ಕೆ ಅಭಯ್ ಸಿಂಗ್ ಅವರ ತಂದೆ ತಾಯಿಯೇ ಯಾವಾಗಲೂ ಜಗಳ ಆಡ್ತಿದ್ದೇ ಕಾರಣವಂತ ಅವರು ಅದನ್ನು ಸ್ವತಃ ಅವರೇ ಹೇಳಿಕೊಂಡಿದ್ದರು. ಇವರು ಕೆನಡಾದಿಂದ ಭಾರತಕ್ಕೆ ವಾಪಸ್ ಆದಾಗ ಆಧ್ಯಾತ್ಮಿಕತೆಗೆ ಪ್ರಶಸ್ತವಾದ ಶಿಮ್ಲಾ ಧರ್ಮಶಾಲೆಗಳಲ್ಲಿ ಹೆಚ್ಚಿನ ಸಮಯವನ್ನು ಕಳೀತಾ ಇದ್ರು. ಅದಾದ ಬಳಿಕ ಸನ್ಯಾಸಿ ಆಗಲು ತೀರ್ಮಾನವನ್ನ ಮಾಡಿದ್ರಂತೆ. ಮನೆಗೆ ಬಾ ಎಂದು ತಂದೆ ತಾಯಿ ಅಂಗಲಾಚುತ್ತಾರೆ. ಆದರೆ ಇವರು ಆಧ್ಯಾತ್ಮಿಕತೆಯತ್ತ ಮುಖ ಮಾಡಿ ಮುಂದುವರಿಯಲು ನಿರ್ಧಾರ ಮಾಡುತ್ತಾರೆ. ಆರು ತಿಂಗಳ ಹಿಂದಿನವರೆಗೂ ತಂದೆಯ ಜೊತೆ ಇವರು ಸಂಪರ್ಕದಲ್ಲಿರುತ್ತಾರೆ. ಆದರೆ ಮನೆಗೆ ವಾಪಸ್ ಬರುವಂತೆ ಒತ್ತಡ ಹೆಚ್ಚಾದಾಗ ಎಲ್ಲವನ್ನೂ ಕಟ್ ಮಾಡ್ತಾರೆ. ತಮಗೆ ಯಾರೂ ಇಲ್ಲ, ತಮಗೆ ಮಹಾದೇವ ಒಬ್ಬನೇ ಅಂತ ಹೇಳ್ಕೊಳ್ತಾರೆ. ಇನ್ನು ಮಹಾಕುಂಭಮೇಳದಲ್ಲಿ I I T ಬಾಬಾ ಕಾಣಿಸ್ಕೊಳ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾಗಳು, ನ್ಯೂಸ್ ಚಾನೆಲ್ಗಳು ಅವರ ಹಿಂದೆ ಬಂದಿದ್ದಾರೆ. ಅವರನ್ನು ಮಾತನಾಡಿಸಿ ಅವರಿಂದ ಹಲವಾರು ವಿಷಯಗಳನ್ನು ತಿಳಿದುಕೊಳ್ತಾ ಇದ್ದಾರೆ. I I T ಬಾಬಾ ಬಗ್ಗೆ ನಿಮಗೇನನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.